ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸುಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಹಿಂದಿನ ವಿಡಿಯೋದಲ್ಲಿ ನಂದಿ ಬಟ್ಲು ಮೊಗ್ಗಿನಿಂದ ಒಂದು ಸೈಡ್ ದಿಂಡು ಕಟ್ಟೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ ಸ್ನೇಹಿತರೆ. ಈ ದಿನ ನಾನು ಎರಡೂ ಸೈಡು ಈ ಮಗ್ಗನ್ನು ಉಪಯೋಗಿಸ್ಕೊಂಡು ಹೇಗೆ ದಿಂಡು ಕಟ್ಬೋದು ಅಂತ ನಿಮ್ಮೊಂದಿಗೆ ಹಂಚ್ಕೊತಾ ಇದ್ದೀನಿ. ಈ ಹೂ ಕಟ್ಟಲು ನಂದಿ ಬಟ್ಲು ಮೊಗ್ಗು, ಕತ್ರಿ, ಉಲ್ಲನ್ ಬೇಕು ಸ್ನೇಹಿತರೆ. ಒಂದು ಸೈಡ್ ದಿಂಡು ಕಟ್ಟಿದ್ದೀವಲ್ಲ, ಅದೇ ಥರ ಇದು ಕೂಡ, ಆದರೆ ಮಗ್ಗು ಮೇಲ್ಗಡೆ ಮತ್ತು ಕೆಳಗಡೆ ಎರಡನ್ನೂ ಸೇರಿಸಿ ದಿಂಡು ಕಟ್ಟಬೇಕು. ಈ ದಿಂಡನ್ನು ದುಂಡು ಮೊಗ್ಗಿಂದನೂ ಕಟ್ಬೋದು. ನಾನು ನಂದಿ ಬಟ್ಲು ಮೊಗ್ಗಿಂದ ಏನು ಕಟ್ತಾಯಿದ್ದೀನಿ ಅಂದರೆ, ಇದು ತುಂಬ ಹೊತ್ತಿರುತ್ತೆ. ಇದನ್ನು ಹಿಂದಿನ ದಿನವೇ ಮೊಗ್ಗನ್ನು ಕಟ್ಟಿ ಫ್ರಿಜ್ಜಲ್ಲಿಟ್ಟು ಮಾರನೇ ದಿನ ಕಟ್ಕೊಬೋದು, ಇಲ್ಲ ಆ ದಿನವೂ ಕಟ್ಬೋದು. ಬಟ್ ತುಂಬ ಹೊತ್ತು ಫ್ರೆಶ್ಶಾಗೇ ಇರುತ್ತೆ. ಹಾಗಾಗಿ ನಾನು ನಂದಿ ಬಟ್ಲು ಮೊಗ್ಗಿಂದಲೇ ದಿಂಡು ಕಟ್ತಾಯಿದ್ದೀನಿ. ನಮ್ಮನೇಲಿರೋ ನಂದಿ ಬಟ್ಲು ಗಿಡದ ಎಲೆಗಳು ಹೇಗಾಗಿದೆ ನೋಡಿ. ಈ ಗಿಡದ ಎಲೆಗಳ ಕೆಳಗಡೆ ಒಂದು ಹುಳ ಸೇರಿಕೊಂಡು ಈ ಹುಳ ಆ ಮೊಗ್ಗು ಎಲೆ ಸಂಪೂರ್ಣವಾಗಿ ತಿಂದ್ಬಿಟ್ಟಿದೆ. ಹಾಗಾಗಿ ಈ ಗಿಡದಲ್ಲಿ ಮೊಗ್ಗು ತುಂಬ ಕಡಿಮೆ ಆಗಿದೆ ಸ್ನೇಹಿತರೆ. ಸ್ವಲ್ಪನೇ ಮೊಗ್ಗು ಸಿಕ್ತು, ಹಾಗಾಗಿ ಇದರಿಂದನೇ ನಾನು ದಿಂಡು ತಯಾರಿಸೋ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.